ರೂಪ, ಏನಿದು ನಿನ್ನ ರಾಸಲಿದೆ? ಇದು ನನ್ನ ಮನೆಯೋ ಇಲ್ಲ ವೇಶ್ಯರ ಮನೆಯೋ? ಕೊರಳಿಗೆ ತಾಳಿ ಕಟ್ಟಿ ಗಂಡ ಪೂರ್ಣ ಅಂತ ತಿಳಿದು ಗಂಡನ ಎದುರಿಗೆ ಮತ್ತೊಬ್ಬನೊಂದಿಗೆ ಸರಸ ಮಾಡ್ತಿರ್ಲಿಲ್ಲ. ಏನಾಗಿದೆ ನಿನಗೆ?
ಅಣ್ಣ, ಏನಾಯ್ತಣ್ಣ? ಹೀಗೇಕೆ ಕೂಗುತ್ತಿರುವೆ? ಹೇಳಣ್ಣ, ಹೇಳು.
ತಮ್ಮ, ಕೂಗ್ದೆ ಇನ್ನೇನು ಮಾಡ್ಲಿ ತಮ್ಮ, ನಾ ಇನ್ನೇನ್ ಮಾಡ್ಲಿ? ಅವಿನಾಶ್, ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇವಳನ್ನು ಈ ಮನೆ ಕರ್ಕೊಂಡು ಬಂದು ತಪ್ಪು ಮಾಡಿಬಿಟ್ಟೆ ಅವಿನಾಶ್. ಇವಳು ತೋರಿಸಿದ ಸುಳ್ಳು ಪ್ರೀತಿಗೆ ಬರುವಾಗಿ ನಿನ್ನ ಬಾಳನ್ನೇ ಬಲಿ ಕೊಟ್ಟುಬಿಟ್ಟೆ. ಇವಳು ಇವಳು ಮಾಡಿದ ಕಾಮಕ್ಕೆ ಏನಂತ ಹೇಳ್ಬೇಕು? ಬೆಳ್ಳಗಿರುವುದೆಲ್ಲ ಹಾಲು ಅಂತ ನಂಬಿ ನೀನು ಘಟ ಘಟನೆ ಕುಡಿದು ಬಿಟ್ಟೆ. ತಮ್ಮ, ನೀನು ಕುಡಿದಿದ್ದು ಹಾಲಲ್ಲಪ್ಪ, ಹಾಲಲ್ಲ, ಅದು ನಂಜಿನ ಕೋಲಾಹಲ.
ಅಣ್ಣ, ಏನಾಯ್ತಂತ ಸ್ವಲ್ಪ ಬಿಡಿಸಿ ಹೇಳಣ್ಣ. ಏಕೋ ನಿಮ್ಮ ಮಾತುಗಳನ್ನು ಒಕಟ್ಟುವಾಗಿ ಬಂದಿರುವಿಲ್ಲ. ಹೇಳಣ್ಣ, ಏನಾಯ್ತಂತ ಬಿಡಿಸಿ ಹೇಳು.
ತಮ್ಮ, ಇಲ್ಲಿ ನಡೆದ ಒಗಟಿನ ಬಗ್ಗೆ ನಾನು ಹೇಗೆ ಬಿಡಿಸಿ ಹೇಳಲಿ? ಈ ಖ್ಯಾತ ಉದ್ದಿಮೆದಾರ ಜಯಪ್ರಕಾಶರ ತಮ್ಮನ ಹೆಂಡತಿ ಒಬ್ಬ ವ್ಯಭಿಚಾರಿಣಿ ಅಂತ ನಾನು ಹೇಗೆ ಹೇಳಿ?
ಅಣ್ಣ, ಏನು ಹೇಳುತ್ತಿರುವೆ ನೀನು? ಏನು ಹೇಳ್ತಿರುವಣ್ಣ? ಏನು ಹೇಳುತ್ತಿರುವೆ ನೀನು?
ಹೌದು ತಮ್ಮ, ಈ ಮಾತು ಸತ್ಯ. ನಿನ್ನ ಹೆಂಡತಿ ರೂಪ ಯಾವನೋ ಒಬ್ಬನ ಜೊತೆ ನೀನು ಕಣ್ಣು ಮುಂದೆ ಚಕ್ಕಂತ ಮಾಡ್ತಿದ್ರು. ತಮ್ಮ, ಗರತಿಯರು ಬಾಳಿ ಬದುಕಿದ ಈ ಪವಿತ್ರವಾದ ಮನೆ, ಇಂಥ ಮನೆಯಲ್ಲಿ ಇಂಥ ನೀತಿ ಕೆಟ್ಟ ವ್ಯಭಿಚಾರಣಿಗೆ ಸ್ಥಳವಿಲ್ಲ. ಇವಳನ್ನು ನೀನೇ ಒದ್ದು ಹೊರಗೆ ಹಾಕ್ತೀಯೋ ಇಲ್ಲ ನಾನೇ ಒದ್ದು ಹೊರಗೆ ಹಾಕ್ತೀನಿ ಇವಳನ್ನ?
ರೂಪ, ಏ ರೂಪ, ಬಾರ ಎಲ್ಲಿ? ನನ್ನ ಅಣ್ಣ ಹೇಳುತ್ತಿರುವ ಮಾತು ನಿಜವೇನ ಮಗಳೇ ಗಯ್ಯಾಳಿ?
ತಮ್ಮ, ಸುಳ್ಳು ಹೇಳುವ ಮಾಪ ನಾಲಿಗೆಗೆ ಮಾತುಗಳು ಹೇಗೆ ಬರ್ತದಪ್ಪ? ನೋಡು, ಅವಳ ನೀನು ಏನ್ ಕೇಳ್ತಾ ಇದೀಯ? ಇವಳೇನಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಹೋಗ್ಲಿ ಬಿಡು ಅಂತ ನಾನೇ ಕ್ಷಮಿಸ್ಬಿಡ್ತಾ ಇದ್ದೆ. ಆದ್ರೆ ಇವಳು ಮಾಡಿದ್ದು ಯಾವ ಜನ್ಮಕ್ಕೂ ಯಾರು ಸಹಿಸಲಾರಂತ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾಳೆ. ಇಂಥ ಚಿತ್ತಿನ ಜಾತಿ ಹೆಣ್ಣನ್ನ ನನ್ನ ಮನೇಲಿ ಇಟ್ಕೋಬಾರ್ದು. ಏನ್ ಮಾಡ್ಬೇಕು ಗೊತ್ತೇನು? ಕುಳ್ಳನಾದ ಗಂಡನನ್ನು ಮಿನ್ನದಿಟ್ಕೊಂಡು ಮಿಂಡನೊಂದಿಗೆ ಸರಸ ಮಾಡುತ್ತಿದ್ದಾಳೆ ಈ ಚಿತ್ತಿನ ಜಾತಿ ಹೆಣ್ಣ. ಇವಳನ್ನು ನನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನನ್ನ ಮನೆತನದ ಮರ್ಯಾದೆ ಮಣ್ಣು ಪಾಲಾಗುತ್ತದೆ. ಅವಿನಾಶ್, ಮೊದಲು ಇವಳನ್ನು ಹೊತ್ತು ಹೊರಗೆ ಹಾಕು.
ರೂಪಾ, ಹೋಗಿ ಇಂದು ನನ್ನ ಮನೆಯಿಂದ ಹೊರಟು ಹೋಗ ಇಲ್ಲಿಂದ.
ಏನ್ರಿ ಏನು ಹೊರಟೋಗು ಅಂತ ಹೇಳಿದ ತಕ್ಷಣ ಹೊರಟೋಗೋಕ್ ಬಂದಿಲ್ಲ.
ಈ
ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸ್ಕೊಂಡ್ ಬಂದಿದ್ದೀನಿ. ಅಲ್ಲ ರೀ, ಅಂತದಾದ್ರೂ ತಪ್ಪು ನಾನು ಇಲ್ಲೇನು ಮಾಡಿಲ್ಲ. ನಿಮ್ಮಣ್ಣ ತನ್ನ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಮೇಲೆ ನನ್ನ ಮೇಲೆ ಸುಳ್ಳು ಹೇಳ್ತಾ ಇದ್ದಾನೆ. ಯಾವಾಗ್ಲೂ ಅಣ್ಣನೇ ದೇವ್ರು ಅಂತಿರ್ತೀರಲ್ಲ, ಆ ನಿಮ್ಮ ಅಣ್ಣನಿಂದಲೇ ನಿನ್ನ ಸಂಸಾರ ಹಾಳಾಗ್ತಾ ಇದೆ. ನಿಮ್ಮಣ್ಣ ಒಬ್ಬ ಗೋಮುಖ ವ್ಯಾಘ್ರ.
ಬಾಯಿ ಮುಚ್ಚಿ ರೂಪ, ಏನ್ ಬೊಗಳ್ತಾ ಇದ್ದೀಯ ನೀನು?
ನನ್ನ ಮಾತು ಇನ್ನ ಮುಗ್ದಿಲ್ಲ ಜಯಪ್ರಕಾಶ್. ನಿನ್ನ ಕಣ್ಣ ಮುಚ್ಚಾಲೆ ಆಟ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಏ, ನಿನ್ನ ಆಟ ನನ್ನ ಹತ್ರ ನಡೆಯೋದಿಲ್ಲ. ರೀ ರೀ, ಈ ಇವತ್ತು ಈ ಈಗ ನಿಮ್ಮ ಅಣ್ಣನ ನಿಜ ರೂಪನ ಹೇಳ್ತೀನಿ ಕೇಳ್ರಿ, ಹೇಳ್ತೀನಿ ಕೇಳಿ. ಮೊನ್ನೆ ಯಾರು ಇಲ್ಲದ ಸಮಯ ನೋಡಿ, ಯಾರು ಇಲ್ಲದ ಸಮಯ ನೋಡಿ ನಿಮ್ಮಣ್ಣ ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ.
ಏ ಏ ರೂಪ, ಏನ್ ಮಾತಾಡ್ತಾ ಇದ್ದೀರಿ ನೀನು? ತಮ್ಮ, ಇವಳು ಮಾತು ನಂಬೇಡ, ಇವಳು ಹೇಳೋದೆಲ್ಲ ಸುಳ್ಳು.
ಮುಚ್ಚು ಬಾಯಿ, ನನ್ನ ಮಾತು ಇನ್ನ ಮುಗ್ದಿಲ್ಲ. ಅಷ್ಟೇ ಅಲ್ಲ ರೀ, ಅಷ್ಟೇ ಅಲ್ಲ, ನಿನ್ನ ಗಂಡ ಒಬ್ಬ ಕುರುಡ ನನ್ನ ಹೆಂಡತಿ ಹಗಲು ರಾತ್ರಿ ಡ್ಯೂಟಿ ಡ್ಯೂಟಿ ಅಂತ ಹೋಗ್ತಿರ್ತಾಳೆ. ನನಗೂ ನಿನಗೂ ಯಾವುದೇ ರೀತಿ ಸುಖ ಇಲ್ಲ. ನೀನು ಹೂ ಅಂದ್ರೆ ನಾವಿಬ್ರು ಸುಖ ಪಡಿಬಹುದು. ನಾನು ಇಡೀ ಆಸ್ತಿನೇ ನಿನ್ನ ಹೆಸರಿಗೆ ಬರ್ಕೊಡ್ತೀನಿ ಅಂದರೆ ಈ ಚಾಂಡಾಲ. ಅದಕ್ಕೆ ಒಪ್ತೆ ಇದ್ದಿದ್ದಕ್ಕೆ ಈ ಕೆಟ್ಟದಾಗಿ ಮಾತಾಡ್ತಾರೆ. ಅವತ್ತೇ ಈ ವಿಷಯನ ಹೇಳ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಮನೆತನದ ಮಾನ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ಇದ್ದಾರೆ, ಸುಮ್ಮನೆ ರೀ. ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ದೆ, ಆದ್ರೆ ನಿಮ್ಮ ಮುದ್ದಾದ ಮುಖ ನನ್ ಕಣ್ ಮುಂದೆ ಬಂತು ರೀ, ಕಣ್ ಮುಂದೆ ಬಂತು. ಅದಕ್ಕೆ ಸಾಯೋ ಪ್ರಯತ್ನ ನಾನ್ ನಿಲ್ಲಿಸ್ಬಿಟ್ಟೆ ರೀ, ನಿಲ್ಲಿಸ್ಬಿಟ್ಟೆ. ಅಲ್ಲ, ನಾನ್ ತಪ್ಪು ಮಾಡಿದೀನಿ ಅಂತ ಹೇಳೋದೆ ಆದ್ರೆ ನಾನ್ ಇಟ್ಕೊಂಡಿದ್ದೀನಲ್ಲ ವಿಟ ಪುರುಷ, ಅವನೆಲ್ಲಿ ಅಂತ ಕೇಳ್ರಿ.
ಹೌದಣ್ಣ, ಆ ಊಟ ಪುರುಷ ಎಲ್ಲಿ? ಅವನನ್ನು ಹಾಗೆ ಏಕೆ ಬಿಟ್ಟರಿ? ಅವನನ್ನು ಹಿಡಿದು ಕೊಂದು ಹಾಕಬೇಕಾಗಿತ್ತು. ಹೇಳಣ್ಣ, ಹೇಳಣ್ಣ, ನಿಜ ಯಾವಾಗ ಹೇಳು.
ತಮ್ಮ, ನಾನು ಏನಂತ ಹೇಳಿ ಇವಳ ರಾಸಲೀಲೆಗೆ ನಾನು ಎಲ್ಲಿಂದ ಸಾಕ್ಷಿ ತರಲಿ? ಏನಂದ್ರೆ ನಿನಗೆ ಸಾಕ್ಷಿ ಬೇಕಲ್ವೇ? ಹಾಗಾದ್ರೆ ಕೇಳು. ಈ ನಿಜ ಈ ನನ್ನ ಎರಡು ಪವಿತ್ರವಾದ ಕಣ್ಣುಗಳೇ ಸಾಕ್ಷಿ. ಈ ಕೆಟ್ಟ ಆತ್ಮವಿಶ್ವಾಸ ಒಂದೇ ಸಾಕ್ಷಿ. ಇದಕ್ಕಿಂತ ದೊಡ್ಡ ಸಾಕ್ಷಿ ನಾನು ಎಲ್ಲಿಂದ ತರಲಿ ತಮ್ಮ, ಎಲ್ಲಿಂದ ತರಲಿ?
ಅಯ್ಯೋ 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 ಅಯ್ಯೋ, ಹಾಗಾದ್ರೆ ನನ್ನ ಮೇಲೆ ವಿಶ್ವಾಸ ಇಲ್ವೇನ್ರಿ? ಕಾಯ ವಾಚ ಮನಸ್ಸ ಅಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ. ಅಂತದ್ರಲ್ಲಿ ನೀವು ನನ್ನನ್ನ ನಂಬೋದಿಲ್ವೇನ್ರಿ? ಈ ಬೂಟಾಟಿಕೆ ನಿಮ್ಮನ್ನ ನಂಬ್ತೀರೇನ್ರಿ? ನಿಮಗ್ ಕಣ್ಣು ಕಾಣ್ತಿಲ್ಲ ಅಂತ ನಾನು ಯಾವತ್ತಾದ್ರೂ ನಿಮ್ಮನ್ನ ಹೀನಾಯವಾಗಿ ನೋಡಿದ್ದೀನೇನ್ರಿ? ಇಲ್ಲ. ತಮ್ಮನ ಹೆಂಡತಿನೇ ಮೋಹಿಸಿದ ಈ ಪಾಪಿ ಮನೇಲಿರ್ಬೇಕಾ ಅಥವಾ ನಾನಿರ್ಬೇಕಾ? ನೀವೇ ನಿರ್ಧಾರ ತಗೊಳ್ಳಿ.
ರೂಪ, ನೀನು ನಂದುಕೊಳ್ಳಬೇಡ. ನೀನು ಪತಿರತಿ, ನನಗೆ ನೀನೇ ಬೇಕು. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ರೂಪ, ನನಗಿಲ್ಲ. ಈ ನನ್ನ ಕಾಮಿಷ್ಟನ್ನು ನನಗೆ ಬೇಡವೇ ಬೇಡ.
ಅಪ್ಪ, ಏನ್ ಮಾತಾಡ್ತಿದ್ದೆ ನೀನು? ಇವತ್ತು ಬೆಳಿಗ್ಗೆ ಅಣ್ಣ ಅತ್ತಿಗೆರೆ ನನ್ನ ಪಾಲಿನ ದೇವರು ಅಂತ ಹೇಳಿದ ನನ್ನ ಪ್ರೀತಿಯ ತಮ್ಮ ನೀನೇನಾ?
ನಿನ್ನನ್ನು ಆ ದೇವರಿಗೆ ಹೋಲಿಸಿ ತಪ್ಪು ಮಾಡಿಬಿಟ್ಟೆ ನಾನು. ತಮ್ಮನ ಹೆಂಡತಿ ಮಗಳ ಸಮಾನ ಇಲ್ಲ ಎನ್ನುವ ಅರಿವಿಲ್ಲದ ಪಾಪಿ ನೀನು. ನಿನ್ನನ್ನು ನನ್ನ ಅಣ್ಣ ಎಂದು ಕರೆಯಲು ನನ್ನ ಮನಸ್ಸು ಹೇಸುತ್ತದೆ. ಮನ ನನ್ನ ಮನಸ್ಸಾಕ್ಷಿ ಕೂಡ ಒಪ್ಪುತ್ತಿಲ್ಲ. ಹ್ಮ್ ನನ್ನ ಪಾಲಿನ ಅರ್ಧ ಆಸ್ತಿ ಕೊಟ್ಟು ಹೊರಟು ಹೋಗು ಇಲ್ಲಿಂದ.
ತಮ್ಮ, ನನ್ನ ತಮ್ಮನ ಬಾಯಿಂದ ಇಂಥ ಮಾತುಗಳೇ ತಮ್ಮ, ನಿಜವಾದ ಮನಸ್ಸಾಕ್ಷಿ ನಿನಗಿದ್ದರೆ ಇವತ್ತು ನಿನ್ನ ಬಾಯಿಂದ ಇಂಥ ಮಾತುಗಳು ಬರ್ತಾ ಇರಲಿಲ್ಲ ತಮ್ಮ, ಬರ್ತಾ ಇರಲಿಲ್ಲ. ಏನಂದೆ? ನಿನಗೆ ಆಸ್ತಿಯಲ್ಲಿ ಅರ್ಧ ಆಸ್ತಿ ಬೇಕು? ಇಲ್ಲ ತಮ್ಮ, ಇಲ್ಲ, ನಿನಗೆ ಖಂಡಿತ ಅರ್ಧ ಆಸ್ತಿ ಕೊಡುವುದಿಲ್ಲ. ಏಕೆ ಗೊತ್ತಾ? ನಮ್ಮ ಹೆತ್ತವರು ನಮ್ಮ ಹೆತ್ತವರು ನಮ್ಮನ್ನು ಬಿಟ್ಟು ಹೋಗುವಾಗ ಸ್ವಲ್ಪ ಆಸ್ತಿ ಮಾತ್ರ ಬಿಟ್ಟು ಹೋಗಿದ್ರು. ಆದ್ರೆ ಆದ್ರೆ ನನ್ನ ಮೈಯಲ್ಲಿ ರಕ್ತವನ್ನೇ ಬೆವರಾಗಿ ಸುರಿಸಿ ಇಂದು ಇಂದು ಈ ವಿಶಾಲ ಸಾಮ್ರಾಜ್ಯವಾಗಿ ಮಾಡಿದ್ದೇನೆ. ನಾನು ಮಾಡಿರುವ ಸಾಮ್ರಾಜ್ಯ ನನ್ನ ಕೈಯಿಂದ ನಾನು ಯಾವತ್ತೂ ಹೊಡೆಯುವುದಿಲ್ಲ. ಅದಕ್ಕಾಗಿ ಅದಕ್ಕಾಗಿ ಸಂಪೂರ್ಣ ಆಸ್ತಿಯನ್ನ ನಿನಗಾಗಿ ಬಿಟ್ಟು ಕೊಡ್ತಾ ಇದ್ದೇನೆ. ನೀನೇ ಸಂತೋಷವಾಗಿ ಬದುಕು. ಆ ದೇವರು ಆ ದೇವರು ನನ್ನ ರಕ್ತಿಯಲ್ಲಿ ಇನ್ನೂ ಶಕ್ತಿ ಕೊಟ್ಟಿದ್ದಾನೆ. ನಾನು ಎಲ್ಲಿ ಹೋದರೂ ದುಡಿದು ಬದುಕ್ತೀನಿ. ನನ್ನ ಹೆಂಡತಿಗೆ ನನ್ನ ಹೆಂಡತಿಗೆ ಸರ್ಕಾರ ಇರಲು ಮನೆ ಕೊಟ್ಟಿದೆ. ಆದ್ರೆ ಆದ್ರೆ ನೀನೀಗ ಹೆಂಡತಿಯ ಗುಲಾಮನಾಗಿದ್ದೀಯ. ನಿನಗೇನು ಹೇಳಿ ಪ್ರಯೋಜನ ಇಲ್ಲ ತಮ್ಮ. ಇವತ್ತ ಇಂಥ ಪರಿಸ್ಥಿತಿ ನೋಡಿ ನಿನಗೊಂದು ಮಾತು ಹೇಳ್ತೀನಿ, ಒಂದು ಕವನ ಹೇಳ್ತೀನಿ, ಹಾಡನ್ನು ನೀನು ಆಲಿಸಿ ಕೇಳು.
ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳತಾರ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರ ಹೇಳತಾರ. ಹೆಣ ಅನ್ನತಾರ, ಮಣ್ಣಾಗ ಹೂಳತಾರ, ಚಟ್ಟ ಕಟ್ಟತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ಇರೋದು ಮೂರು ದಿವಸ. ಮೂರು ದಿನದ ಸಂತೆ, ನಗು ನಗುತ್ತ ಬಾಳಬೇಕು. ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ, ನಗು ನಗುತ್ತ ಮಾಡಬೇಕು. ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಸತ್ತ ಮೇಲೆ ನಿನಗೆ.
ತಮ್ಮ, ನಾನೆಷ್ಟೊತ್ತು ಹಾಡಿದ ಹಾಡನ್ನು ಕೇಳಿ ನೀನೊಬ್ಬ ಒಳ್ಳೆ ಮನುಷ್ಯನಾಗಿ ಬಾಳ್ತಮ್ಮ. ನಾನು ಬರ್ತೀನಿ, ಬರ್ತೀನಪ್ಪ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಮುಂದೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಮುಂದೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯೋ.
No when the whistle go.